ನಮಸ್ಕಾರ ರೀ.
ಹಾಂ,
ಈ ತೋಟ ಎಷ್ಟು ವರ್ಷದ ಗಿಡ ರೀ?
5 ವರ್ಷದ ಗಿಡ.
5 ವರ್ಷ. ನೀವು ಗೊಬ್ಬರ ಯಾವ ವರ್ಷನಿಂದ ಸ್ಟಾರ್ಟ್ ಮಾಡಿದ್ರೆ?
ಈ ಫಸ್ಲಿ ಬಂದಮೇಲೆ ಸ್ಟಾರ್ಟ್ ಮಾಡಿರೋದು. ಅಲ್ಲೇ ತನಕ ಗೋರ್ಮೆಂಟ್ ಗೊಬ್ಬರ ಆಗಲಿ, ಸಗಣಿ ಗೊಬ್ಬರ ಆಗಲಿ ಯಾವುದೂ ಹಾಕಿಲ್ಲ.
ಹಾಂ, ಯಾವುದು ಹಾಕಿದ್ದಿಲ್ಲ. ಇವಾಗ ನೀವು ಲಾಸ್ಟ್ ಟೈಮ್ ಗೊಬ್ಬರ ಹಾಕಿದ್ರಿ, ಯಾವ್ಯಾವ ಗೊಬ್ಬರ ಹಾಕಿದ್ರಿ?
ಅದು ಅವ್ರಿಗೆ ಒಂದು ಸ್ವಲ್ಪ ಅದು ಯಾವ್ದೋ ಇತ್ತಲ್ಲ, ಅದು ಜಿಪ್ಸಿನ ಅವ್ರಿಗೆ ಕೊಟ್ಟಿದ್ರು, ಇವರೇ ಕೊಟ್ಟರು.
ಸೂಪರ್ 6, ಹಾಂ, ಸೂಪರ್ 6, ಈ ಲಘು ಪೋಷಕಾಂಶಗಳು ಮತ್ತು NPK 20-20, potash ಎಲ್ಲ ಮಿಕ್ಸ್ ಮಾಡಿ ಪ್ರತಿ ಗಿಡಕ್ಕೆ ಒಂದು 500 ಗ್ರಾಮ್ ಅಂದ ಹಾಕಿದ್ರಿ ಅನ್ಸುತ್ತೆ.
ಸೂಪರ್ ಇಷ್ಟು ಅವರು ಕೊಟ್ಟಿದ್ವಿ. ಕೊಟ್ಟಿದ್ವಿ, 500 ಗ್ರಾಮ್ ಕೊಟ್ಟಿದ್ವಿ.
ಹಾಂ, ಈ ವರ್ಷ ನೀವು ಏನು ಇಳುವರಿನ ನೀವು ಎಕ್ಸೆಪ್ಟ್ ಮಾಡ್ತೀರಾ?
ಅದು ಈ ಸರಿ ನೋಡಿದರೆ ಗೊತ್ತಾಗುತ್ತೆ ನಿಮ್ಮದು ಕೆಲಸ ಹೆಂಗೆ ಹೆಂಗೆ ಬರುತ್ತೆ, ಇಳುವರಿ ಬರುತ್ತೋ ಆ ಥರ ನಾವು ಮುಂದೆ ಉಪಯೋಗ್ಸೋಕೆ ಬರುತ್ತೆ.
ಹಾಂ ಹಾಂ ಹಾಂ. ಅಂದರೆ ಮುಂಚೆ ನೀವು ಗೊಬ್ಬರ ಹಾಕಿದ್ದಿಲ್ಲ, ಇವಾಗ ಹೋದ ವರ್ಷದಿಂದ ಈ ವರ್ಷದಿಂದ ಹಾಕಿದ್ರು.
ಇನ್ನು ಈಗಲೇ ಹಾಕಿರೋದು, ಇನ್ನು ವರ್ಷನೇ ಹಾಕಿರೋದು.
ಈ ಅಡಿಕೆ ತೋಟ ಎಷ್ಟು ವರ್ಷದ? ಸುಮಾರು ಒಂದು 5 ವರ್ಷ ಕಂಪ್ಲೀಟ್.
5 ವರ್ಷ.
ಹ್ಞೂ
ಅಂದ್ರೆ 5 ವರ್ಷಕ್ಕೆಲ್ಲ ಕಾಯಿ ಎಲ್ಲ ಚೆನ್ನಾಗಿ ಹಿಡಿದಿದ್ದಾವೆ.
5 ವರ್ಷದಿಂದ ಎಲ್ಲ ಕಾಯಿ ಹಿಡಿತೈತಿ ಈಗ.
ಹ್ಞೂ
ಇನ್ನೂ ಒಂದ್ 2 ತಿಂಗಳಾದ್ಮೇಲೆ ಗೊತ್ತಾಗುತ್ತಾ ನಿಮಗೆ?
ಇನ್ನು 2 ತಿಂಗಳಾದರೆ ಕಾಯಿ ಹೆಂಗೆ ಹಿಡಿಯುತ್ತೆ ಅಂತ ಗೊತ್ತಾಗ್ಬಿಡ್ತೈತಿ ಇದು.
ಹ್ಞೂ
ಹಾಂ ಹಾಂ ಹಾಂ.
ಅದ್ರ ಅಲ್ಲಿ ನೋಡ್ರಿ, ಅದು ಸಖತ್ತಾಗಿ ಕಾಣತೈತೆ,
ಹ್ಞೂ
ಹ್ಞೂ
ಹಳ್ಳಿಡ್ತಾ ಇದೆ. ಇನ್ನು ಒಂಬಳೆ ಬೀಳ್ತಾ ಇದ್ದಾವೆ.
ಹ್ಞೂ.
ಇನ್ನು ಇದು ಬೇಕು ಅಂದರೆ ಇನ್ನೂ 5 ತಿಂಗಳು ಬೇಕು ನೋಡ್ರಿ. ಭಾಳ ಚೆನ್ನಾಗೇ ಇದು ಕಾಯಕ್ಕೆ ಇಷ್ಟು ದಪ್ಪ ಆಗ್ಬೇಕು ಅಂದ್ರೆ.
ಆಗ್ಬೇಕು. ಎಷ್ಟು ಎಕರೆ ಇದೆ ಟೋಟಲ್?
ಈಗ ನಮ್ಮದು ಇಲ್ಲೊಂದು ಎಕರೆ ಐತೆ, ಅಲ್ಲೊಂದು ಎಕರೆ ಐತೆ, ಒಟ್ಟು 3 ಎಕರೆ
ಹಾಂ, ಟೋಟಲ್ 3 ಎಕರೆ. 3 ಎಕರೆ ಜಮೀನನ್ನು ನೀವೇ ನೋಡ್ತಿದ್ದೀರ.
ನಾವೇ ನೋಡ್ತೀವಿ.
ಹಾಂ, ಇನ್ನು ಇಲ್ಲಿ ಇನ್ನೂವರೆಗೂ ಒಂದು ಹಾರ್ವೆಸ್ಟ್ ಆಗಿಲ್ಲ, ಇನ್ನೂ ಆಗಿಲ್ಲ.
ಆಗಿಲ್ಲ,
ಈ ವರ್ಷನೇ ಫಸ್ಟ್ ಎಕ್ಸ್ಪೆಕ್ಟ್ ಮಾಡ್ಬೇಕಂತ.
ಇಲ್ಲ. ಇನ್ನು ಹೋದ ವರ್ಷ ಒಂದು ಸ್ವಲ್ಪ ಬಿಟ್ಟಿತ್ತು.
ಬಿಟ್ಟಿತ್ತಾ? ಎಷ್ಟಾಗಿತ್ತು?
ಹೋದ ವರ್ಷ ಒಂದು 25 kg ಆಗಿತ್ತೇನೋ ಅಷ್ಟೇ, ಒಣ ಅಡಿಕೆ ಅಷ್ಟೇ.
25 kg ಅಷ್ಟೇ ಸರ್.
1 ಎಕರೆಗ?
ಅದು 1 ಎಕರೆಗೆ. ಈ ವರ್ಷ ಚಾಲ ಆಯ್ತಲ್ಲ, ಇಲ್ಲಿಂದ ಹೊಂಬಳೆ ಬಿಡ್ತಿರೋದು.
ಈಗ ಚಾಲು ಆಗೈತಿ. ಈ ವರ್ಷದಿಂದ ಹೊಂಬಳ ಬಿಡ್ತೈತೆ ಅದು.
ಅದು ಫಸ್ಟ್ ಗೊಬ್ಬರ ಕೊಟ್ಟಿರೋದು.
ಅದಕ್ಕೆ ಈ ವರ್ಷ ಗೊಬ್ಬರ ಕೊಟ್ಟಿದ್ದವ್ರು.
ಓಕೆ ಓಕೆ. ನಿಮಗೆ ಏನಾದರೂ ಸ್ಪ್ರೇ ಮಾಡಿದ್ರಾ ಈಗ?
ಇಲ್ಲ, ಮಾಡ್ಬೇಕಾಯ್ತು ಸರಿ, ಮಾಡಲಿಲ್ಲ, ತಪ್ಪು ಮಾಡ್ಕೊಂಡಿದ್ವಿ ಅನ್ಸ್ಬಿಡ್ತು.
ಹಾಂ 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 ಹಾಂ.
ಸ್ಪ್ರೇ ಮಾಡಬೇಕಿತ್ತು.
ಫ್ರೈ ಮಾಡ್ಬೇಕಾಯ್ತು,
ಹ್ಞೂ,
ಸ್ವಲ್ಪ
ಫ್ರೈ ಮಾಡಿದರೆ ನೋಡ್ಬೇಕಾಯ್ತು, ಇನ್ನೂ ಭಾರಿ ಚೆನ್ನಾಗಿರ್ತತ್ತು.
ಚೆನ್ನಾಗಿರೋದು.
ಹಾಂ ಹಾಂ ಹಾಂ.
ಇದೊಂದು
ಹ್ಞೂ
ಮಿಸ್ಟೇಕ್.
ನನಗೆ ಇನ್ನೂ ಈಗಲೂ ಕಡಿದೆ.
ನೀವು ಈ ಗರಿ ಕಟ್ಟಕ್ಕೆ ಕಾರಣ ಏನಿದು?
ಈ ಬಿಸಿಲು ಬಿದ್ದು ಈ ಥರ ಆಗಿ ಪೂರ್ತಿ ಈ ಭಾಗನ ಒಣಗಿ ಹೋಗ್ಬಿಡ್ತತಿ ಇದು.
ಹಾಂ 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 ಹಾಂ.
ಹ್ಞೂ. ಬಿಸಿಲು ಬಡ್ದು ಬಡ್ದು
ಬಿಸಿಲು ಹೊಡೆದು ಹೊಡೆದು ಹೊಡೆದು
ಓಕೆ ಓಕೆ.
ಒಂದು ಮಧ್ಯಾಹ್ನ 2 ಗಂಟೆ ಬಿಸಿಲು ಜಾಸ್ತಿ ಇರುತ್ತಲ್ಲ.
ಇದು ಬಂದ್ಬಿಡುತ್ತಲ್ಲ, ಅವಾಗ ಸುತ್ತ ಅರಗು ಒಂದು ಲೈನು 2 ಲೈನ್ ಹಿಂಗೆ ತೆಂಗಿನ ಗಿಡ ಇದ್ದರೆ ಇದು ಬಿಸಿಲು ಹೊಡಿಯಲ್ಲ, ಇಲ್ಲ ಅಂದರೆ ಖಾಲಿ ಇದ್ದರೆ ಬಿಸಿಲು ಹೊಡಿತದೆ.
ಹಾಂ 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 ಹಾಂ. ಅಂದರೆ ಈ ಗರಿಗಳು ಕಟ್ಟೋದ್ರಿಂದ ಈ ಯಾವ ಸೇಫ್ ಆಗುತ್ತೆ.
ಮರಗೆ ಚೆನ್ನಾಗಾಗುತ್ತೆ, ಅನುಕೂಲ, ಸೇಫೆ ಆಗುತ್ತೆ.
ಒಬ್ಬೊಬ್ಬರು ಗರಿ ಜಾಗದಾಗೆ ಈ ಶೇಡ್ ನೆಟ್ ಅಂತ ಬರುತ್ತೆ ಹಸಿರು ಕಲರ್ದು, ಅವನು ಕಟ್ತಿರ್ತಾರೆ. ನೀವು ಗರಿ ಕಟ್ಟಿದ್ದೀರ.
ಗರಿ ಗರಿ ತಂಪಲ್ಲ, ಇದೆಲ್ಲ ಚೆನ್ನಾಗಿ ಗಾಳಿ ಆಡ್ತತೆ
ಹೌದು ಹೌದು.
ಹಾಗೆ. ಈಗ ಅಲ್ಲೊಂದು ಗಿಡ ಬಿದ್ದಿತ್ತು, ಅದು ನೋಡು, ಅದು ಹಂಗೆ ಈ ಥರ ಹಿಂಗೆ ಇದು ಹಿಂಗೆ ಒಂಥರ ಇದು ಇದಾಗಿ ಒಂಥರ ಕೊರಲು ಕೊಡೋದು, ಗಾಳಿ ಬಂದರೆ ಅಲ್ಲಿಗೆ ಮುರ್ಕೊಂಬಿಟ್ಬಿಡ್ತವೆ.
ಹಾಂ ಹಾಂ. ಓಕೆ ಓಕೆ. ನಿಮ್ಗೆ ಯಾವುದೇ ರೀತಿ ಮತ್ತೆ ಹಿಂಗೆ ಇಡಿಮುಂಡಿಗೆ ರೋಗ ಆ ಥರದ್ದು ಏನೂ ಸಮಸ್ಯೆ ಆಗಿಲ್ಲ ಈ ತೋಟದಲ್ಲಿ?
ಯಾವ ಸಮಸ್ಯೆ ಆಗಿಲ್ಲ ಇದರಲ್ಲಿ, ಏನಿಲ್ಲ.
ಸಮಸ್ಯೆನೇ ಅಂದರೆ ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ದಾರೆ.
ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ದಾರೆ.
ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ವಿ.
ಅಂದರೆ ಒಂದೇ ಗೊಬ್ಬರದ ಮೇಲೆ ಅವಲಂಬಿತ ಆಗಿಲ್ಲ ನೀವು, ಎಲ್ಲ NPK, ಲಘು ಪೋಷಕಾಂಶಗಳು, ಜಿಂಕು, ಬೋರಾನು, ಹ್ಯೂಮಿಕ್ ಆ್ಯಸಿಡು, ಸಾವಯವ ಎಲ್ಲ ಮಿಕ್ಸ್ ಮಾಡಿ ಪ್ರತಿ ಗಿಡಕ್ಕೆ ಒಂದು 500 ಗ್ರಾಮ್ ಹಾಕಿದ್ದಾರೆ.
ಏನು ಬೋರನ್ನು, ಪೊಟ್ಯಾಶು ಎಲ್ಲವೂ ಕೊಟ್ಟು 500 ಗ್ರಾಮ್
ಓಕೆ.
ಕೊಟ್ಟಿದ್ವಿ.
ರೈತ ಬಾಂಧವರೇ, ನಿಮ್ಮ ಅಡಿಕೆ ತೋಟಕ್ಕೆ ಪೋಷಕಾಂಶಗಳ ನಿರ್ವಹಣೆ ಅತಿ ಮುಖ್ಯ. ಯಾಕಪ್ಪ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ವಾತಾವರಣದಲ್ಲಿ ಉಷ್ಣಾಂಶ ಏರುಪೇರಾಗೋದ್ರಿಂದ ನಿಮಗೆ ಅರಳುದ್ರದಾಗಿರ್ಬೋದು ಅಥವಾ ಅಂಡುಡ್ಕ ಆಗಿರ್ಬೋದು, ಈ ರೀತಿಯ ಸಮಸ್ಯೆಗಳು ಬರ್ತಿದ್ದಾವೆ. ಈ ರೀತಿಯ ಸಮಸ್ಯೆಗಳು ಬರೋಕ್ಕೆ ಕಾರಣ ಏನಪ್ಪ ಅಂತಂತಂದರೆ ಪೋಷಕಾಂಶಗಳನ್ನು ನಾವು ಸರಿಯಾಗಿ ನಿಯಂತ್ರಣ ಮಾಡದೇ ಇರುವುದು, ಮತ್ತು ನೀರಿನ ನಿರ್ವಹಣೆ ಮಾಡದೇ ಇರುವುದು, ಅಥವಾ ಲಘು ಪೋಷಕಾಂಶಗಳನ್ನು ನಿರ್ವಹಣೆ ಮಾಡದೇ ಇರುವುದು. ಈ ರೀತಿಯ ಮಾಡೋದ್ರಿಂದ ನಿಮಗೆ ಅರಳುದ್ರದಾಗಿರ್ಬೋದು, ಕಾಯಿ ಒಡಕ ಆಗಿರ್ಬೋದು, ಈ ರೀತಿಯ ಸಮಸ್ಯೆಗಳು ಬರ್ತವೆ. ನೀವು ಈ ರೀತಿಯಿಂದ ಸಮಸ್ಯೆಗಳನ್ನು ತಪ್ಪಿಸ್ಕೊಳ್ಬೇಕಾದ್ರೆ ನೀವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆಗೆ ನೀವು ಅತಿ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ಅದಕ್ಕಾಗಿ ನಿಮಗೇನಾದರೂ ಹೆಚ್ಚಿನ ಮಾಹಿತಿಗಾಗಿ ಅಡಿಕೆಯಲ್ಲಿ ಯಾವ ರೀತಿ ಪೋಷಕಾಂಶಗಳನ್ನು ಹಾಕಬೇಕು, ನಿರ್ವಹಣೆ ಮಾಡಬೇಕಂತಂದರೆ ಈ ಕೆಳಗಿನ ನಂಬರ್ಗೆ ನೀವು ಕರೆ ಮಾಡಬಹುದು. ಧನ್ಯವಾದಗಳು.